ಬಿಜೆಪಿ MLC CT Ravi ಬಂಧನ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಏನಪ್ಪಾ ಅಂತಂದ್ರೆ ರೆಕಾರ್ಡ್ ಇಲ್ಲ, ಸಾಕ್ಷಿ ಇದೆ ಅಂತ ಬಸವರಾಜ್ ಹೊರಟ್ಟಿ ಹೇಳ್ತಾ ಇದ್ದಾರೆ. ರೆಕಾರ್ಡ್ ಅಂತೂ ಇಲ್ಲ, ಬಟ್ 4 ಜನ ಬಂದು ಸಾಕ್ಷಿ ಹೇಳಿದ್ದಾರೆ ಅಂತೇಳಿ. ಬಿಜೆಪಿಯ ಶಾಸಕರಾಗಿರುವಂಥ ct ravi ಬಂಧನ ಪ್ರಕರಣಕ್ಕೆ ಸಿಗ್ತಾ ಇರುವಂಥ ಮೇಜರ್ ಟ್ವಿಸ್ಟ್ ಇದು. ct ravi ಅಶ್ಲೀಲ ಪದ ಬಳಕೆ ಇದೆಯಲ್ಲ, ಅದು ರೆಕಾರ್ಡ್ ಆಗಿಲ್ಲ, ಬಟ್ ಸಾಕ್ಷಿ ಹೇಳಿದ್ದಾರೆ ಅಂತ ನಾಲ್ವರು ಕಾಂಗ್ರೆಸ್ ಪರಿಷತ್ ಸದಸ್ಯರು ಸಾಕ್ಷಿಯನ್ನು ಹೇಳಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲವೂ ರೆಕಾರ್ಡ್ ಇರುತ್ತೆ, ಬಟ್ ಬಸವರಾಜ ಹೊರಟ್ಟಿ ಹಿಂಗೆ ಯಾಕೆ ಹೇಳಿದ್ರೋ ಗೊತ್ತಿಲ್ಲ. ಮಾತನಾಡೋದು ಎಲ್ಲ ರೆಕಾರ್ಡ್ ಇರುತ್ತೆ, ಎಲ್ಲ ಮಾಧ್ಯಮದವರು ಅಲ್ಲೇ ಇರ್ತಾರೆ, ಬಟ್ ರೆಕಾರ್ಡ್ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ 4 ಜನ ಬಂದು ಸಾಕ್ಷಿ ಹೇಳಿದ್ದಾರೆ ಅಂತ ಈ ಪ್ರಕರಣಕ್ಕೆ ಸಿಗ್ತಾ ಇರುವಂಥ ಟ್ವಿಸ್ಟ್ ಇದು. ಇದರಿಂದ ಏನಾದರೂ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಗತ್ತಾ ಅಂತೇಳಿ ಈ ರೀತಿಯ ಹೇಳಿಕೆಯಿಂದ, ಅಥವಾ ಒಂದು ವೇಳೆ ಈ ಅಶ್ಲೀಲ ಪದ ರೆಕಾರ್ಡ್ ಇಲ್ಲ ಅಂತಂದರೆ ಹೇಗೆ ಪ್ರಕರಣ ಹೇಗೆ ಹೋಗುತ್ತೆ ಮುಂದೆ ಅಂತೇಳಿ ಸಭಾಪತಿ ಅವರು ಹೇಳ್ತಾ ಇರುವಂಥದ್ದು ಯಾವುದೇ ರೀತಿಯಾಗಿ ರೆಕಾರ್ಡ್ ಇಲ್ಲ, ಬಟ್ 4 ಜನ ಬಂದು ಹೇಳಿದ್ದಾರೆ ಅಂತ ಕಾದು ನೋಡೋಣ. ಈಗಾಗಲೇ ಕೋರ್ಟಲ್ಲಿ ಅಂತೂ ಹಾಜರಾಗಿದ್ದಾರೆ, ವಿಚಾರಣೆ ಅಂತೂ ಆರಂಭ ಆಗಿದೆ. ಆ ವಿಚಾರಣೆ ಆದ ನಂತರ lakshmi hebbalkar ಅವರನ್ನು ಕೂಡ ಕರೆಸಿ ವಿಚಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಅದಾದ ನಂತರ ಕಸ್ಟಡಿಗೆ ನೀಡ್ತಾರೋ ಅಥವಾ ಬೇಲ್ ಸಿಗುತ್ತೋ ಅದು ಕಾದು ನೋಡಬೇಕು. ಈಗಾಗಲೇ ಆ ಕೋರ್ಟ್ ಮುಂಭಾಗದಲ್ಲಿ ಲಾಯರ್ ಕೂಡ ಇದ್ದಾರೆ. ಲಾಯರ್ ಜೊತೆಗೆ ct ravi ಅವರು ಕೂಡ ಒಳಗಡೆ ಹೋಗಿದ್ದಾರೆ, ಜೊತೆಗೆ ವಿಜೇಂದ್ರ ಅವರು ಕೂಡ ಅಲ್ಲಿದ್ದಾರೆ, MLC Ravikumar ಕೂಡ ಅಲ್ಲಿದ್ದಾರೆ.
ಅಂದ್ರೆ ನಿನ್ನೆ ಅದು ಅಂದ್ರೆ ನಿನ್ನೆ ಪರ್ಟಿಕ್ಯುಲರ್ ಇದ್ರೆ ನಮ್ಗೆ ಎಲ್ಲಿ ಸಿಕ್ಕಿಲ್ಲ ಅವ್ರಿಗೆ ಹಿಂಗೆ ಬೈದಿದ್ದು ಇದಾದದ್ದು. ಯಾಕಂದ್ರೆ ನಮ್ಮ ಸದನ ಅಡ್ಜರ್ನ್ ಆದ್ರೆ ಅವ್ರು ಬಂದಾಗ ಆಟೋಮೆಟಿಕ್ಲಿ ಅದು ನಮ್ಗೆ ಎಲ್ಲಿ ಸಿಕ್ಕಿಲ್ಲ. ಅವರು ಯಾರೋ ಮೊಬೈಲ್ ಗಿಬೈಲ್ ಮಾಡ್ಕೊಂಡು ನಮ್ಮ ಕಡೆ ಏನು ಬಂದರು, ನಮ್ಮ ಮತ್ತು ಅವ್ರು ಸಾಕ್ಷಿನೂ ಅಲ್ಲ, ಅವ್ರು ಅಥೆಂಟಿಕ್ ಅಲ್ಲ. ಅವರು ನಮಗೇನು ಸಿಗಬೇಕಾಗಿತ್ತು ಅವ್ರು ಸಿಕ್ಕಿಲ್ಲ. ಹೀಗಾಗಿ ಎರಡನ್ನೂ ನಾವು ಕೇಳಿ ಒಂದು ತೀರ್ಮಾನಕ್ಕೆ ಬಂದು ನಾವು ಇಬ್ಬರಿಗೂ ಏನೇನು ಹೇಳಿದ್ರು ಅವನ್ನೆಲ್ಲ ಹೇಳಿ ಮಾಡಿ. ಮತ್ತು ನಿನ್ನೆ ರಾತ್ರಿ 11, 11:30 ಮಟ್ಟ ನಾನು ಪೊಲೀಸರಿಗೆ ಕೂಡ ಮಾತಾಡ್ತಾ ಇದ್ದೀನಿ. ಅವೆಲ್ಲವನ್ನ ಅವ್ರು ಸರಿಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಅವರನ್ನು 10:30ಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಮಾಡಿದ ನಂತರ ನಮ್ಗೆ ತಿಳಿಸ್ತಾರೆ. ಸದನದೊಳಗೆ ಆಗಿಲ್ಲ, ಸದನ ನಡೆದಾಗ ಆಗಿಲ್ಲ. ಪೊಲೀಸ್ ಕಂಪ್ಲೇಂಟ್ ಅವರು ವೈಯಕ್ತಿಕವಾಗಿ ಕೊಟ್ಟಾರ. ಅವರು ನಮ್ಮ ಸಂಬಂಧ ಅವರು ಕಂಪ್ಲೇಂಟ್ ಕೊಟ್ಟದನ್ನು ನಮ್ಮ ಸದನದಾಗ ಹಿಂಗೆ ಆಗೈತೆ ಅಂತ ಕೊಟ್ಟಾರ. ಬಟ್ ನಮ್ಮ ಸದನದಲ್ಲಿ ಆ ಪೊಲೀಸರಿಗೆ ಒಳಗೆ ಬರಕ್ಕೆ ಬರಂಗಿಲ್ಲ. ನಿನ್ನ ಮಜಾರ್ ಮಾಡಕ್ಕೆ ಹೋಗಕ್ಕೆ ನಾವು ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.